ಎಲ್ಲರೂ ಕೂಡ ಜನ್ಮದಿನ ಇದ್ದಾಗ ಬಿಸಿ ಆಗ್ತಾರೆ, ನೀವಿನ್ನು 4 ದಿನ ಹಿಂದೆ ಹಿಂದೆನೇ ಬಿಸಿ ಆಗ್ಬಿಟ್ಟಿದ್ದೀರಾ, ಮ್ಯಾರಥಾನ್ ಕಾರ್ಯಕ್ರಮಗಳು ನಡೀತಾ ಇದೆ, ಹೇಗೆ ಸರ್ ಇದು?
ಬರ್ತ್ಡೇ ದಿವಸನೇ ಎಲ್ಲವನ್ನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವರು ಒಂದೆರಡು ದಿವಸ ಮುಂಚಿತವಾಗಿಯೇ ಎಲ್ಲ ಕಡೆನೂ ಮಾಡ್ತಾರೆ.
ಏನು ಹೇಳಿದ್ರು ಸಿದ್ದರಾಮಯ್ಯ ವಿಶ್ ಮಾಡಿದ್ರೆ ಏನು ಹೇಳಿದ್ರು ಸರ್?
ಸುಮಾರು ಜನ ವಿಶಸ್ ಮಾಡಿದ್ರು ಸಾಹೇಬ್ರಿಗೆ. ನಾನೇನು ಬರ್ತ್ಡೇ ಮಾಡ್ಕೊಳ್ಳಲ್ಲಪ್ಪ, ಅದೇನು ಸ್ಪೆಷಲ್ ಅಲ್ಲ ನನಗೆ ಅಂತ ಅಂದ್ಬಿಟ್ಟು, ಒಳ್ಳೇದಾಗಲಿ ಕೆಲಸ ಚೆನ್ನಾಗಿ ಮಾಡು ಅಂತ ಹೇಳಿದ್ರು. ಆಯ್ತಣ್ಣ ಅಂತ ಅಂದ್ಬಿಟ್ಟು ಆಶೀರ್ವಾದ ಪಡ್ಕೊಂಡೆ.
ಕೆಲಸ ಮಾಡ್ಬೇಕಂದ್ರೆ ಹೊರಗಡೆ ಹೋಗ್ಬೇಕಂದ್ರೆ ಅಮ್ಮನ ಆಶೀರ್ವಾದ ಮಾಡ್ಕೊಂಡು ಹೋಗ್ತಾರಂತೆ ಹರೀಶ್ ಗೌಡ್ರು ಈಗಲೂ.
1000% ಅದನ್ನ ಅವಳಿಗಿಂತ ಮಿಗಿಲಾದಂಥ ದೇವ್ರು ಇನ್ನೊಂದಿಲ್ಲ ಅಂತ ನನ್ನ ಭಾವನೆ. ಅವಳೇ ನನಗೆ ದೇವರು, ನಮ್ಮ ಅಮ್ಮನೇ ನನಗೆಲ್ಲ.
ಇಷ್ಟೊಂದು ವರ್ಕ್ ಪ್ರೆಷರ್ ನಡುವೆ ಫ್ಯಾಮಿಲಿಗೂ ಟೈಮ್ ಕೊಡ್ತಿದ್ದಾರೆ ಹರೀಶ್ ಗೌಡ್ರು?
ಅಂತ ಪ್ರೆಷರ್ ಏನೋ ಅಂತ ಅನ್ನಿಸ್ತಾ ಇಲ್ಲ ನನಗೆ. ಈಗ ನಮ್ಮನ್ನ ಗೆಲ್ಸಿರುವಂಥವ್ರು ಅವ್ರ ಕೆಲಸ ಕಾರ್ಯಗಳನ್ನ ನಮ್ಮ ಹತ್ರನೇ ಮಾಡಿಸ್ಬೇಕು ಅಂತಾನೆ ನಮ್ಮನ್ನು ಗೆಲ್ಸೋದು. ನಾವು ಅದಕ್ಕೆ ಜಾಸ್ತಿ ಒತ್ತು ಕೊಡಬೇಕು ಮತ್ತು ಸಮಯ ಕೊಡಬೇಕು ಅಂತ ಅನ್ನೋದು ನನ್ನ ಅನಿಸಿಕೆ.
ಹರೀಶ್ ಗೌಡ ಅಂತ ಹೇಳಿದ್ರೆ ಒಂದ್ ಸ್ವಲ್ಪ ಕೊಡುಗೆ ದಾನಿ, ಎತ್ತಿದ ಕೈ. ಈ ಒಂದು ಸ್ವಭಾವ ಯಾರಿಂದ, ಅಮ್ಮನಿಂದ ಬಂದಿದೆ ಅಪ್ಪನಿಂದ ಬಂದಿದೆ ಸರ್?
ಇಬ್ಬರಿಂದನೂ ಬಂದೈತೆ ಅದು. ಅವ್ರ ಮಗನ ಕೂಡ ಅದಕ್ಕೆ ನಾನು ಪುಣ್ಯ ಮಾಡಿದ್ದೆ. ಸಿದ್ದರಾಮಯ್ಯ ಸಾಹೇಬರು ನನಗೆ ಹೋರಾಟವನ್ನು ಮಾಡಿ ಕಾಂಗ್ರೆಸ್ ಪಕ್ಷದ ಬಿಫಾಮ್ನ ಕೊಡಿಸಿ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಸನ್ಮಾನ್ಯ DK Shivakumar ಮತ್ತು ಸಿದ್ದರಾಮಯ್ಯ ಸಂಪೂರ್ಣವಾದಂಥ ಸಹಕಾರವನ್ನು ನನಗೆ ಕೊಟ್ಟರು.
ಚಾಮರಾಜ ಕ್ಷೇತ್ರದ ಜನಕ್ಕೆ ಶಾಸಕರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಜನ್ಮದಿನದ ಈ ಸಂದರ್ಭದಲ್ಲಿ?
ನಿಮ್ದು ಏನೇ ಕೆಲಸ ಇದ್ರೂ 24 ಗಂಟೆಗೂ ನನಗೆ ತಿಳಿಸ್ಬೋದು. ನಾನು ಶಕ್ತಿ ಮೀರಿ ನಿಮ್ಮ ಕೆಲಸ ಮಾಡ್ತೀನಿ ಮತ್ತೆ ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲೆ ಇರಲಿ.
ಮೈಸೂರು ನಗರದ KG Koppal ಅಂತ ಹೇಳಿದ್ರೆ ಎಲ್ಲರಿಗೂ ಕೂಡ ಚಿರಪರಿಚಿತ. ಇಲ್ಲಿ ಕುಸ್ತಿ ಪೈಲ್ವಾನರಾದಿಯಾಗಿ ಇಡೀ ಮೈಸೂರಿನಲ್ಲೇ ಎಲ್ಲ ಬಡಾವಣೆಗಳಲ್ಲೂ ಕೂಡ KG ಕೊಪ್ಪಲಿನ ಒಂದು ಪ್ರಭಾವ ಇದೆ. ಹೇಳಿ ಕೇಳಿ KG ಕೊಪ್ಪಲಿನ ಹರೀಶ್ ಗೌಡರು ಈಗ ಹಾಲಿ ಶಾಸಕರಾಗಿದ್ದಾರೆ. ಸಿದ್ದರಾಮಯ್ಯ ಅವರ ನೀಲಿ ಕಣ್ಣಿನ ಹುಡುಗ ಅಂತ ಕೂಡ ಗುರುತಿಸ್ಕೊಂಡಿದ್ದಾರೆ. ಇವತ್ತು ಹರೀಶ್ ಗೌಡ್ರವರ ಜನ್ಮದಿನ ಆಚರಣೆ ಮಾಡ್ತಾ ಇದ್ದಾರೆ ಅವರ ಅಭಿಮಾನಿಗಳವರೆಲ್ಲ ಸೇರಿ. ಈ ಹರೀಶ್ ಗೌಡ್ರು MLA ಆಗಲಿಕ್ಕೆ ಹೊಡೆದಂಥ ಒಂದು ಸೈಕಲ್ ಯಾತ್ರೆ, ಹೋರಾಟ, ಅವರ ಹಠ ಯಾವ ಮಟ್ಟಕ್ಕೆ ಇತ್ತು ಅನ್ನೋದ್ರ ಬಗ್ಗೆ ನಾನು ಇವತ್ತು ಹರೀಶ್ ಗೌಡ್ರನ್ನ ಮಾತಾಡಿಸ್ಕೊಂಡು ಹೋಗ್ತೀನಿ. ಒಬ್ಬ ಹಠವಾದಿ ಹರೀಶ್ ಗೌಡ್ರ MLA ಈ ಒಂದು ಸಕ್ಸಸ್ ಹಿಂದೆ ಇರ್ತಕ್ಕಂಥ ಸಾಕಷ್ಟು ಸ್ಟೋರಿಗಳನ್ನು ನಾನು ಅವ್ರ ಹತ್ರ ಮಾತಾಡಿಸ್ತಾ ಹೋಗ್ತೀನಿ. ಮೊದಲನೇದಾಗಿ GoodNews Kannada ವಾಹಿನಿಯ ಕಡೆಯಿಂದ ಶಾಸಕರಾದಂಥ ಹರೀಶ್ ಗೌಡ್ರವ್ರಿಗೆ ನಾವು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀವಿ ಸರ್. ನಮಸ್ಕಾರ, happy birthday sir.
Thank you very much.
ಎಲ್ಲರೂ ಕೂಡ ಜನ್ಮದಿನ ಇದ್ದಾಗ ಬ್ಯುಸಿ ಆಗ್ತಾರೆ, ನೀವಿನ್ನೂ 4 ದಿನ ಹಿಂದೆ ಹಿಂದೆನೇ ಬ್ಯುಸಿ ಆಗ್ಬಿಟ್ಟಿದ್ದೀರಾ, ಮ್ಯಾರಥಾನ್ ಕಾರ್ಯಕ್ರಮಗಳು ನಡೀತಾ ಇದೆ, ಹೇಗೆ ಸರ್ ಇದಂತ?
ಎಲ್ಲ ಸ್ನೇಹಿತರು, ನನ್ನ ವಿಶ್ವಾಸಿಗಳು, ನನ್ನನ್ನು ಪ್ರೀತಿ ಮಾಡುವಂಥವ್ರು ಎಲ್ಲರನ್ನೂ ವಿಶಸ್ ಮಾಡೋಕ್ಕೆ ಶುರು ಮಾಡಿದ್ರು. ಮತ್ತು ಆ ವಾರ್ಡಲ್ಲಿ ಸ್ಕೂಲುಗಳಲ್ಲಿ ಮತ್ತು ಅಲ್ಲಿರುವಂಥ ಓಲ್ಡ್ ಏಜ್ ಹೋಮ್ಗಳದು ಇರ್ಬೋದು, ಬೇರೆ ಬೇರೆ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಬರ್ತ್ಡೇ ದಿವಸನೇ ಎಲ್ಲವನ್ನು ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ಅವರು ಒಂದೆರಡು ದಿವಸ ಮುಂಚಿತವಾಗಿಯೇ ಎಲ್ಲ ಕಡೆಯೂ ಮಾಡ್ತಾರೆ. ಮತ್ತು ಬರ್ತ್ಡೇ ಆದಮೇಲೂ ಒಂದೆರಡು ದಿವಸ ಆ ಕಾರ್ಯಕ್ರಮಗಳು ನಡೀತದೆ. ನಾನು ಅದಕ್ಕೆಲ್ಲ ಅಟೆಂಡ್ ಮಾಡಿ ಸಮಾಜಮುಖಿ ಕಾರ್ಯಕ್ರಮಗಳು ಯಾವ್ದು ಇರ್ತದೆ ಅದಕ್ಕೆಲ್ಲ ಹೋಗ್ತೀನಿ ನಾನು. ಹೋಗಿ ಅವ್ರ ವಿಶಸ್ನ ತಗೊಂಡು ಅವ್ರಿಗೆ thanks ಹೇಳ್ಬಿಟ್ಟು ಬರ್ತೀನಿ.
ನೀವು ಸಿದ್ದರಾಮಯ್ಯ ಅವ್ರಿಗೆ ಯಾವುದೇ ವಿಚಾರ ತಿಳಿಸ್ತಾನೆ ಒಂದು ಹೆಜ್ಜೆನೂ ಕೂಡ ನೀವು ಮುಂದೆ ಹಿಡಿಯಲ್ಲ. ಯಾಕಂದರೆ ಟಿಕೆಟ್ ಅನೌನ್ಸ್ ಆಗಿಂದ ಒಂದು ವರ್ಷ ಹಿಂದೆನೂ ಕೂಡ ವೆರಿ ಕಾನ್ಫಿಡೆಂಟ್ ಆಗಿದ್ರಿ. ಇವತ್ತು ಬೆಳಗ್ಗೆನೇ 7:30ಗೆ ಬ್ರೇಕ್ಫಾಸ್ಟ್ ಮೀಟಿಂಗ್ ಆಗಿದೆ. ಅಂದರೆ ಇವತ್ತು ನಿಮ್ಮ ಬರ್ಡೇ ಇದೆ. ಏನು ಹೇಳಿದ್ರು ಸಿದ್ದರಾಮಯ್ಯನವರು? ವಿಶ್ ಮಾಡಿದ್ರೆ ಏನು ಹೇಳಿದ್ರು ಸರ್?
ಸಿದ್ದರಾಮಯ್ಯನವರಿಗೆ ಅಲ್ಲಿದ್ದಂಥ ನಮ್ಮ ನಾಯಕರುಗಳೆಲ್ಲ ನಾಳೆ ಬರ್ತ್ಡೇ ಹರೀಶ್ ಗೌಡಂದು ಅಂತ ಅಂದ್ಬಿಟ್ಟು ಹೇಳಿದಾಗ, ನಾಳೆನೇನೋ ನೀನು ಹುಟ್ಟಿದಬ್ಬ ಅಂತ ಅಂದರು. ಹೌದು ಅಣ್ಣ ಅಂದೆ. ಒಳ್ಳೇದಾಗಲಿ ಅಂತ ಅಂದರು. ಮತ್ತು ಆ್ಯಕ್ಚುಲಿ ಅವ್ರದ್ದು ಇವತ್ತು ಹುಟ್ಟಿದಬ್ಬ. ಅವರು ನಾನೇನು ಬರ್ತ್ಡೇ ಮಾಡ್ಕೊಳ್ಳಲ್ಲ, ಹೋದ ಸಲ 75 ವರ್ಷದ ಸಂಭ್ರಮ ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲ ಸ್ನೇಹಿತರುಗಳು ಹೇಳಿದ್ದಕ್ಕೆ ಅದನ್ನು ಮಾಡಿದೆ ನಾನು ದಾವಣಗೆರೆಯಲ್ಲಿ ಅಂತ ಹೇಳಿದ್ರು. ಸುಮಾರು ಜನ ವಿಶಸ್ ಮಾಡಿದ್ರು ಸಾಹೇಬ್ರಿಗೆ. ನಾನೇನು ಬರ್ತ್ಡೇ ಮಾಡ್ಕೊಳ್ಳಲ್ಲಪ್ಪ, ಅದೇನು ಸ್ಪೆಷಲ್ ಅಲ್ಲ ನನಗೆ ಅಂತ ಅಂದ್ಬಿಟ್ಟು ಒಳ್ಳೇದಾಗಲಿ ಅಂತ ಅಂದರು. ಒಳ್ಳೇದಾಗಲಿ, ಕೆಲಸ ಚೆನ್ನಾಗಿ ಮಾಡು ಅಂತ ಹೇಳಿದ್ರು. ಆಯ್ತು ಅಣ್ಣ ಅಂತ ಅಂದ್ಬಿಟ್ಟು ಆಶೀರ್ವಾದ ಪಡ್ಕೊಂಡೆ.
ಸರ್, ಇವತ್ತೇನೀಗ MLA ಆಗಿದ್ದೀರಾ, ಜನ್ಮದಿನ ಆಚರಣೆ ಮಾಡ್ಕೋತಿದ್ದೀರಾ. ನೀವು MLA ಆದಾಗ ಏನು ಜನ ಇದ್ದಾರೆ, ಹಿಂದೆ ಸಮಾಜ ಸೇವೆ ಮಾಡಾಗಲೂ ಕೂಡ ಅದೇ ಪ್ರಮಾಣದ ಜನಗಳಿದ್ದರು, ಪ್ರೀತಿ ವಿಶ್ವಾಸ ಇತ್ತು. ಅಲ್ಲಿ ಶಾಸಕರು ಅನ್ನೋ ಪದ ಮಾತ್ರ ಇರಲಿಲ್ಲ. ಈ ಒಂದು ಹೋರಾಟ ಮತ್ತು ನಿಮ್ಮ ಹಠ, ಸಾಕಷ್ಟು ಸ್ಟ್ರಗಲ್ ಮಾಡಿದ್ದೀರಾ, ಅಪ್ ಆ್ಯಂಡ್ ಡೌನ್ಸ್ ನೋಡಿದ್ದೀರಾ. ನಿಮ್ಗೆ ಅನ್ಸಿತ್ತಾ ಸರ್? ಯಾಕಂದರೆ 15 ವರ್ಷದ ಹಿಂದೆನೇ ನೀವು MLA ಆಗ್ತಾರೇನೋ ಅನ್ನೋ ಮಟ್ಟಕ್ಕೆ ಒಂದು ಚರ್ಚೆ ಆಗಿತ್ತು, ಬಟ್ ಲಾಂಗ್ ಇಯರ್ ತಗೊಳ್ತು. ಈ ಒಂದು ಹೋರಾಟ ಮತ್ತು MLA ಸ್ಥಾನ ಪಡೀಲಿಕ್ಕೆ ಮೂಲ ಕಾರಣ ಯಾರು ಅಂತ ನಿಮ್ಮ ಜನ್ಮದಿನದ ದಿನದಂದು ನೆನೆಸ್ಕೊಳ್ತೀರಾ? ಈ ಒಂದು MLA ಆಗಲಿಕ್ಕೆ ಯಾರಿಗೆ ಕ್ರೆಡಿಟ್ ಕೊಡ್ತೀರಾ?
ನಾನು ರಾಜಕೀಯಕ್ಕೆ ಯಾವ ರೀತಿ ನಾನು ಎಂಟ್ರಿ ಆದೆ ಅಂತ ಅನ್ನೋದು ನನಗೇ ಇನ್ನೂ ನೆನಪಾಗ್ತಾಯಿಲ್ಲ. ಅಚಾನಕ್ಕಾಗಿ ನಾನು ರಾಜಕಾರಣಕ್ಕೆ ಬಂದಿದ್ದು. ನಾನು ಆ್ಯಕ್ಚುಲಿ ಮೈಸೂರು ವಿಶ್ವವಿದ್ಯಾನಿಲಯದಲ್ಲಿ ನೌಕರನಾಗಿದ್ದೆ. ನಾನೀಗ ಇದ್ದಿದ್ದೆ ಅಲ್ಲಿ ಡೆಪ್ಯೂಟಿ ರಿಜಿಸ್ಟ್ರಾರ್ ಆಗಿರುವೆ. 12ರಿಂದ 13 ವರ್ಷ ಆಯಿತು ನಾನು ರಾಜೀನಾಮೆ ಕೊಟ್ಟು ಈಚೆ ಕಡೆಗೆ ಬಂದು. ಅಲ್ಲಿಂದ ನಾನು ಅದೇನು ಕಾರಣಕ್ಕೆ ನಾನು ರಾಜಕಾರಣಕ್ಕೆ ಇಂಟರ್ಫಿಯರ್ ಆಯಿತು, ನನ್ನ ಜೀವನ, ನಾನು ಏನಕ್ಕೆ ಬಂದೆ ಅಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ನಾನು ಫಸ್ಟು ರಾಜಕೀಯ ಜೀವನ ಶುರು ಮಾಡಿದ್ದು JDS ಪಕ್ಷದಲ್ಲಿ. ಅಲ್ಲಿ ನನಗೆ 2013ನೇ ಇಸ್ವಿಲೂ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದರು, ಅವಾಗ ಕೊಡಲಿಲ್ಲ. ಶಂಕರಲಿಂಗೇಗೌಡರು ಭಾರತೀಯ ಜನತಾ ಪಕ್ಷದಿಂದ ನಮ್ಮ ಪಾರ್ಟಿಗೆ ಬಂದರು. ಅವ್ರು ಬಂದ ನಂತರ ನಾನು ಅವರು ಒಳ್ಳೆಯ ವ್ಯಕ್ತಿತ್ವ ಇದ್ದಂಥ ಶಂಕರಲಿಂಗೇಗೌಡರು ಬಂದರು. ಅವ್ರ ಪರವಾಗಿ ನಾವು ಕೆಲಸ ಮಾಡಿದ್ವಿ. ಅವರನ್ನು ತುಂಬ 4 ಬಾರಿ ಅವರು MLA ಆಗಿದ್ದಂಥವ್ರು, ತುಂಬ ಒಳ್ಳೆ ಕೆಲಸ ಮಾಡಿದರು ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ. BJP ಮೇಲೆ ಬೇಸರ ಆಗಿ, BJP ನಾಯಕರು ನಡೆಯ ಬಗ್ಗೆ ಬೇಸರ ಆಗಿ, BJP ಪಕ್ಷದ ಸಿದ್ಧಾಂತವನ್ನು ಒಪ್ಪದೆ ಅವರು ನಮ್ಮ ಪಕ್ಷಕ್ಕೆ ಬಂದರು. ನಮ್ಮ ಪಕ್ಷದಲ್ಲಿ JDS ಪಕ್ಷದಲ್ಲಿ ಇದ್ದೇ. ಆಗ ನಾನು ನಗರಾಧ್ಯಕ್ಷನಾಗಿದ್ದೆ. ಆಗ ಚುನಾವಣೆ ನಮ್ಮ ಮಾಡಿದ್ವಿ.
ವಿಧಿ ಬರ ಸೋತರು ಅವರು. ಅವ್ರು ಸೋತ ನಂತರ ನಾನು ಪಕ್ಷದಲ್ಲಿ ಇನ್ನೂ ಹೆಚ್ಚು ಸಕ್ರಿಯನಾಗಿ ಸಂಘಟನೆ ಮಾಡ್ಕೊಂಡು ಬರ್ತಾಯಿದ್ದೆ. 2018ನೇ ಇಸ್ವಿಲಿ ನನಗೆ ಬಿ ಫಾರ್ಮ್ ಕೊಡ್ತಾರೆ ಅಂತನ್ನೋ ಅಚಲವಾದ ನಂಬಿಕೆ ನಮ್ಮ ಕ್ಷೇತ್ರದ ಮತದೇವರುಗಳಲ್ಲೂ ಇತ್ತು, ನನ್ನಲ್ಲೂ ಇತ್ತು. ಅನಿವಾರ್ಯ ಪರಿಸ್ಥಿತಿಲಿ ಪ್ರೊಫೆಸರ್ ರಂಗಪ್ಪನವರು ರಾಜಕಾರಣಕ್ಕೆ ಎಂಟ್ರಿಯಾಗಿ ಅಲ್ಲಿ ನನಗೆ ಬಿ ಫಾರ್ಮು ಸಿಗಲಿಲ್ಲ, ಅವ್ರಿಗೆ ಬಿ ಫಾರ್ಮ್ ಕೊಟ್ಟರು. ಆಗ ನನ್ನ ಸ್ನೇಹಿತರು ಹಿತೈಷಿಗಳೆಲ್ಲರೂ ಚುನಾವಣೆಗೆ ನೀನು ನಿಲ್ಲಲೇಬೇಕು ಅಂತ ಅಂದರು. ಪಕ್ಷೇತರ ಅಭ್ಯರ್ಥಿಯಾಗಿ ನಿಂತೆ. ನಿಂತ ನಂತರ ನನಗೆ 26,000ಕ್ಕಿಂತ ಅಧಿಕ ಮತಗಳು ನನಗೆ ನನ್ನ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಮತಬಾಂಧವರು ಕೊಟ್ಟರು. ಅದಾದ ನಂತರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು DK Shivakumar ಅವರು ಇಬ್ಬರೂ ನನ್ನ ಪಾರ್ಟಿಗೆ ಜಾಯ್ನ್ ಆಗು, ನಮ್ಮ ಪಾರ್ಟಿಲಿರು ನೀನು ಅಂತ ಅಂದರು. ನಾನು ಯಾವುದೇ ಕಂಡೀಷನ್ ಇಲ್ಲದೆ ನಾನು ಬಂದು ಪಾರ್ಟಿಗೆ ಜಾಯ್ನ್ ಆದೆ. ಜಾಯ್ನ್ ಆದ ನಂತರ ಸಿದ್ದರಾಮಯ್ಯ ಸಾಹೇಬರು ನನಗೆ ಹೋರಾಟವನ್ನು ಮಾಡಿ ನನಗೆ ಕಾಂಗ್ರೆಸ್ ಪಕ್ಷದ ಬಿ ಫಾರ್ಮ್ನ ಕೊಡಿಸಿ ಚುನಾವಣೆಯಲ್ಲಿ ಗೆಲ್ಲೋದಕ್ಕೆ ಸನ್ಮಾನ್ಯ DK Shivakumar ಮತ್ತು ಸಿದ್ದರಾಮಯ್ಯ ಸಾಹೇಬ್ ಸಂಪೂರ್ಣವಾದಂಥ ಸಹಕಾರವನ್ನು ನನಗೆ ಕೊಟ್ಟರು. ಕೊಟ್ಟ ನಂತರ ನಾನು ಚುನಾವಣೆಯಲ್ಲಿ ಗೆದ್ದಿದ್ದೀನಿ. ಗೆದ್ದ ನಂತರ ನನ್ನ ಕ್ಷೇತ್ರದಲ್ಲಿ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಹೆಚ್ಚು ಕಡಿಮೆ ಒಂದು 900 ಕೋಟಿ ರೂಪಾಯಿವರೆಗೆ ಅನುದಾನವನ್ನು ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿಗಳು ಒಂದು ವರ್ಷದಲ್ಲಿ ಕೊಟ್ಟಿದ್ದಾರೆ ನನಗೆ. 2 ಬಡ್ಜೆಟ್ ಮಂಡಿಸಾಯ್ತು ಈಗ.
ಇಷ್ಟೊಂದು ವರ್ಕ್ ಪ್ರೆಷರ್ ನಡುವೆ ಫ್ಯಾಮಿಲಿಗೂ ಟೈಮ್ ಕೊಡ್ತಿದ್ದಾರಾ ಹರೀಶ್ ಗೌಡ್ರು?
100% ರಾತ್ರಿ ಹೊತ್ತು 11 ಗಂಟೆಗೆ ಬಂದರೆ ಬೆಳಗ್ಗೆ ಒಂದು 7 ಗಂಟೆವರೆಗೂ ಅವ್ರ ಜೊತೇಲಿ ಇರ್ತೀನಿ. 7, 7:30ವರೆಗೆ ಮಲಗಿರ್ತಾರೆ ಮಕ್ಕಳು. ನಾನು ಬಂದಾಗ ಒಂದು 10 ನಿಮಿಷ ಎದ್ದು ಮಾತಾಡ್ಸಿಸ್ತೀವಿ. ಏನಾದ್ರು ಮಾತಾಡಬೇಕು ಅಂತ ಅನ್ನೋದಿದ್ರೆ ಮಾತಾಡ್ತೀನಿ, ಇಲ್ಲ ಅಂತಂದ್ರೆ ಮಲಗಿರ್ತಾರೆ. ಇಲ್ಲ ಅಂದರೆ ಮಧ್ಯಾಹ್ನ ಬೆಳಗ್ಗೆ ಹೊತ್ತು ಯಾವತ್ತಾದ್ರೂ ಫ್ರೀಯಾಗಿ ಮನೆಗೆ ಬಂದಾಗ ಸಿಗ್ತಾರೆ. ಅಂಥ ಪ್ರೆಷರ್ ಏನೋ ಅಂತ ಅನ್ನಿಸ್ತಾ ಇಲ್ಲ ನನಗೆ. ಈಗ ನಮ್ಮನ್ನು ಗೆಲ್ಲಿಸಿರುವಂಥವ್ರು ಅವ್ರ ಕೆಲಸ ಕಾರ್ಯಗಳನ್ನ ನಮ್ಮ ಹತ್ರನೇ ಮಾಡಿಸಿಸ್ಬೇಕು ಅಂತಲೇ ನಮ್ಮನ್ನು ಗೆಲ್ಲಿಸೋದು. ನಾವು ಅದಕ್ಕೆ ಜಾಸ್ತಿ ಒತ್ತು ಕೊಡಬೇಕು ಮತ್ತು ಸಮಯ ಕೊಡಬೇಕು ಅಂತ ಅನ್ನೋದು ನನ್ನ ಅನಿಸಿಕೆ.
ಮೇಡಮ್ ಸಪೋರ್ಟ್ ಯಾವ ಥರ ಇದೆ ಸರ್? ಏನಾದ್ರು ಬೇಜಾರು ಮಾಡ್ತಾರಾ, ತುಂಬ ಲೇಟಾಗಿ ಬರ್ತೀರಾ, ಟೈಮ್ ಕೊಡ್ತಾ ಇಲ್ಲ ಅಂತ ಏನಾದರೂ ಕಂಪ್ಲೇಂಟ್ ಇದೆಯಾ ಹೇಗೆ?
ನನ್ನ ಮನೇಲಿ ನನ್ನ ಅಮ್ಮ, ನನ್ನ ಹೆತ್ತಮ್ಮ, ನನ್ನ ಹೆಂಡ್ತಿ, ನನ್ನ ತಮ್ಮ, ನನ್ನ ತಮ್ಮನ ಹೆಂಡ್ತಿ. ಇವತ್ತು ನಾನು ಏನು ಮಾಡಿದೆ, ಏನನ್ನ ನಾನು ನನ್ನ ಪ್ರಾಪರ್ಟಿಗಳನ್ನೆಲ್ಲನೂ ಒಂದಷ್ಟು ಕಳೆದೆ, ಅದೆಲ್ಲದಕ್ಕೂ ಸಂಪೂರ್ಣವಾದಂಥ ಸಹಕಾರ ಕೊಟ್ಟರು. ಒಬ್ಬರೇ ಒಬ್ಬರು ಕಿಂಚಿತ್ತೂ ತಿರುಗಿಸಿ ಮಾತಾಡಲಿಲ್ಲ. ಎಲ್ಲ ನಮ್ಮ ಅಮ್ಮನ ಹೆಸರಲ್ಲೇ ಇದ್ದಿದ್ದು, ನನ್ನ ಹೆಸರಲ್ಲಿ ಇರಲಿಲ್ಲ.
ಕೋವಿಡ್ ಟೈಮಲ್ಲಿ ತುಂಬ
ಆಗೆಲ್ಲ ನಮ್ಮ ಮನೆಯಲ್ಲಿ ನನ್ನ ಹೆಂಡ್ತಿ, ನನ್ನ ತಮ್ಮನ ಹೆಂಡ್ತಿ, ನನ್ನ ತಮ್ಮ, ನಮ್ಮಮ್ಮ, ಬಹುಮುಖ್ಯವಾಗಿ ನಮ್ಮಮ್ಮ ನನಗೆಲ್ಲ ಥರದ ಸಹಕಾರವನ್ನು ಕೊಟ್ಟರು. ಅದನ್ನು ನಾನು ಮರೆಯೋಕ್ಕಾಗಲ್ಲ.
ಬೇಜಾರು ಮಾಡ್ಕೊಳ್ಳಲ್ಲ. ಯಾಕಂದ್ರೆ ಹರೀಶ್ ಗೌಡ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಕೊಡುಗೆ ದಾನಿ, ಎತ್ತಿದ ಕೈ, ಮನುಷ್ಯ ಹೊರಟಿರ್ಬೋದು, ಬಟ್ ಮಾತು ಕೊಟ್ಟರೆ ಕಮಿಟ್ ಆದರೆ ಹಿಂದೆ ಸರಿತಕ್ಕಂಥ ಕ್ಯಾರೆಕ್ಟ್ರೇ ಇಲ್ಲ. ಈ ಒಂದು ಸ್ವಭಾವ ಯಾರಿಂದ, ಅಮ್ಮನಿಂದ ಬಂದಿದೆ, ಅಪ್ಪನಿಂದ ಬಂದಿದೆ ಸರ್ ನಿಮಗೆ?
ನಮ್ಮ ಅಪ್ಪ ಅಮ್ಮ ಇಬ್ಬರೂ ಸಾಮಾನ್ಯವಾಗಿ ಜನಗಳ ಜೊತೆಲಿ ತುಂಬ ಒಳ್ಳೆ ಇಂಟ್ರಾಕ್ಷನ್ ಇಟ್ಕೊಂಡಿರ್ತಾರೆ. ನಮ್ಮ ಅಮ್ಮನೂ ಅವ್ರ ಕೈಲಾದ ಸಹಾಯವನ್ನು ಅವರ ಲೆವೆಲ್ಗೆ ಬಂದವ್ರಿಗೆ ಮಾಡ್ತಾರೆ. ನಮ್ಮಪ್ಪ ಅವ್ರೂ ಇದ್ದಾಗ ಮಾಡ್ತಾಯಿದ್ರು. ಇಬ್ಬರಿಂದನೂ ಬಂದೈತೆ ಅದು. ಇಬ್ಬರೂ ಅವ್ರ ಮಕ್ಕಳಾಗಿ ಹುಟ್ಟಿದ್ದಕ್ಕೆ ನಾನು ಪುಣ್ಯ ಮಾಡಿದ್ದೆ, ಅವ್ರ ಮಗನಾಗಿ ಹುಡೋದಕ್ಕೆ. ಮನೆಯಲ್ಲಿ ನನಗೆ ಎಲ್ಲರೂ ತುಂಬ ಪ್ರೀತಿಯಿಂದ, ವಿಶ್ವಾಸದಿಂದ ಹ್ಯಾಪಿಯಾಗಿದ್ದೀನಿ ನಾನು.
ಒಳ್ಳೆ ಕೆಲಸ ಮಾಡ್ಬೇಕಂದ್ರೆ, ಹೊರಗಡೆ ಹೋಗ್ಬೇಕಂದ್ರೆ ಅಮ್ಮನ ಆಶೀರ್ವಾದ ಮಾಡ್ಕೊಂಡು ಹೋಗ್ತಾರಂತೆ ಹರೀಶ್ ಗೌಡ್ರು ಈಗಲೂ.
1000% ಅದನ್ನ ನಮ್ಮ ಎತ್ತು ತಾಯಿ ಇಲ್ಲ ಅಂತ ಅಂದರೆ ನಮ್ಮ ಸಂಸ್ಕಾರದಲ್ಲಿ ಅವಳಿಗಿಂತ ಮಿಗಿಲಾದಂಥ ದೇವ್ರು ಇನ್ನೊಂದಿಲ್ಲ ಅಂತ ನನ್ನ ಭಾವನೆ. ಅವಳೇ ನನಗೆ ದೇವರು, ಅವಳೇ ನನಗೆಲ್ಲ, ನಮ್ಮ ಅಮ್ಮನೇ ನನಗೆಲ್ಲ.
ಇಡೀ ಚಾಮರಾಜ ಕ್ಷೇತ್ರದ ಜನಕ್ಕೆ ಶಾಸಕರಾಗಿ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನಿಮ್ಮ ಜನ್ಮದಿನದ ಈ ಸಂದರ್ಭದಲ್ಲಿ?
ನಾನು ಶಾಸಕನಾದ ನಂತರ ನಿಮ್ಮ ಎಕ್ಸ್ಪೆಕ್ಟೇಷನ್ಗೆ ತಕ್ಕಂತೆ ನಾನು ಸುಮಾರು ಕೆಲಸಗಳನ್ನ ಮಾಡಿಲ್ಲ, ಸುಮಾರು ಕೆಲಸಗಳನ್ನ ಮಾಡಿದ್ದೀನಿ. ಮಾಡಿಲ್ಲದೆ ಇರೋ ಕೆಲಸಗಳ ಬಗ್ಗೆ ಇನ್ನೊಂದು 2-3 ತಿಂಗಳಲ್ಲಿ ಮಾಡುವಂಥ ಕೆಲಸನ ನಾನು ಮಾಡ್ತೀನಿ. ನಿಧಾನ ಆಗಿರೋದಕ್ಕೆ ಕ್ಷಮಾಪಣೆ ಇರಲಿ. ನಿಮ್ದು ಏನೇ ಕೆಲಸ ಇದ್ರೂ 24 ಗಂಟೆಮು ನನಗೆ ತಿಳಿಸ್ಬೋದು. ನಾನು ಶಕ್ತಿ ಮೀರಿ ನಿಮ್ಮ ಕೆಲಸ ಮಾಡ್ತೀನಿ. ಮತ್ತು ನಿಮ್ಮ ಆಶೀರ್ವಾದ ಸದಾ ನನ್ನ ಮೇಲಿರಲಿ. ನಾನು ನಿಮಗೆ ಸೇವಕನಾಗಿ ಸದಾ ಇರ್ತೀನಿ, ಮನೆ ಮಗನಾಗಿರ್ತೀನಿ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ಬರ್ತ್ಡೇ ಬಾಯ್ KG ಕೊಪ್ಪಲಿನ ಶಾಸಕರಾದಂತಹ ಹರೀಶ್ ಗೌಡ್ರ ಅವರ ಮಾತು. ಸಾಕಷ್ಟು ವಿಚಾರಗಳನ್ನು ನಮ್ಮೊಟ್ಟಿಗೆ ಹಂಚ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರ ಪೊಲಿಟಿಕಲ್ ಜರ್ನಿ ಮತ್ತಷ್ಟು ಉತ್ತುಂಗಕ್ಕೆ ಏರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಕ್ಯಾಮ್ರಾ ಪರ್ಸನ್ ನಾಗರಾಜು ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.